PK Creations ಯೂಟ್ಯೂಬ್ನವ್ರಿಗೆ Subscribe ಮಾಡಿ, ಮಾಡ್ತಾನೇ ಇರಿ ಎಂದು ಅದು ಬಾಳಲಿ, ಬೆಳಗಲಿ, ಉದ್ಧಾರ ಆಗಲಿ.
ಆಕ್ಚುಲಿ ನಾನು ನಿಮ್ಗೆ ಪರ್ಸನಲ್ ಆಗಿ ಹೇಳೋದೇನು ಅಂದ್ರೆ ಲೇಔಟ್ ತುಂಬಾನೇ ಚೆನ್ನಾಗಿ ಡೆವಲಪ್ಮೆಂಟ್ ಆಗಿದೆ. ಇನ್ನು 60 ಇಯರ್ಸ್ ಡಾಕ್ಯುಮೆಂಟ್ ನ ಕೊಡ್ತಿದ್ದಾರೆ. ಸೊ ಯಾವುದೇ ತರ ಡೌಟ್ ಇಲ್ದರೆ ನೀವು 100% ಇಲ್ಲಿ ನಂಬಿ ದುಡ್ಡನ್ನ ಹಾಕ್ಬೋದು. ಇನ್ನ ಈ ಲೇಔಟ್ಗೆ KHB layout attached ಆಗಿರೋದ್ರಿಂದ ಬ್ಯಾಂಗ್ಳೂರ್ ಟು ಮೈಸೂರು ಹೈವೇ ಇಂದ 120 ಫೀಟ್ ರೋಡ್ ಬರ್ತಿದೆ. ಸೊ ಆ ರೋಡು ಈ ಲೇಔಟ್ಗೂ ಕೂಡ ಅಟ್ಯಾಚ್ಡ್ ಆಗುತ್ತೆ.
ದುಡ್ಡು ಕೊಟ್ಟು ಸೈಟ್ ತಗೊಂಡಾದ್ಮೇಲೆ ನಿಮಗೆ ಕರೆಂಟ್ ಇದೆಯಾ, ವಾಟರ್ ಇದೆಯಾ, ಸ್ಯಾನಿಟರಿ ಇದೆಯಾ ಅಥವಾ ಖಾತಾ ಬಂದಿದೆಯಾ ಅಂತೇಳಿ ತುಂಬಾ ಕಡೆ ಸರ್ ಇವತ್ತು ಬರುತ್ತೆ, ನಾಳೆ ಬರುತ್ತೆ, ನಾಡಿದ್ದು ಬರುತ್ತೆ, ಸೊ ಬುಕ್ ಮಾಡ್ಕೊಳ್ಳಿ, ಇದೆಲ್ಲ ಆಮೇಲೆ ಸಿಗುತ್ತೆ, ರಿಜಿಸ್ಟರ್ ಟೈಮಲ್ಲಿ ಎಲ್ಲ ಕೂಡ ರೆಡಿ ಮಾಡ್ಬಿಟ್ಟು ಕೊಡ್ತೀವಿ ಅಂತ ಹೇಳಿರ್ತಾರೆ. ಆದ್ರೆ ಈ ಲೇಔಟಲ್ಲಿ ನೀವೇನಾದ್ರು ಸೈಟ್ ತಗೊಂಡ್ರೆ ಕಂಪ್ಲೀಟ್ ಆಗಿ 100% ಡೆವಲಪ್ಮೆಂಟೇ ಮುಗಿದೋಗಿದೆ. ಸೊ ಖಾತಾ ಕೂಡ ನೀವು ಯಾವ ಸೈಟ್ನ ಕೇಳ್ತೀರಾ ಆ ಸೈಟಿನ ಖಾತಾ ಕೂಡ ಕೊಡ್ತೀವಿ. ಇಮಿಡಿಯೇಟ್ಲಿ ಹೋಗಿ ನೀವು ರಿಜಿಸ್ಟರ್ ಕೂಡ ಮಾಡ್ಕೋಬಹುದು. ಸೊ ಅಷ್ಟು ಕ್ಲಿಯರ್ ಇರುವಂತಹ ಪ್ರಾಜೆಕ್ಟ್ ಇದಾಗಿದೆ.
ಫ್ರೆಂಡ್ಸ್, ನೀವು ಯಾವುದೇ ಲೇಔಟ್ ಅಲ್ಲಿ ನೋಡಿದ್ರು ಕೂಡ ಒಂದು ಸ್ಯಾನಿಟರಿ ಇರುತ್ತೆ ಮತ್ತೆ ವಾಟರ್ದು ಎರಡು ಲೈನ್ ಅಷ್ಟೇ ಇರುತ್ತೆ. ಈ ಲೇಔಟ್ ಅಲ್ಲಿ ನಿಮ್ಗೆ ಸ್ಯಾನಿಟರಿದೇ ಬೇರೆ, ಡ್ರೈನೇಜ್ ಬೇರೆ, ಮತ್ತೆ ವಾಟರ್ಗೆ ಎರಡು ಹಾಕಿದ್ದಾರೆ. ಒಂದು ಲೇಔಟ್ ವಾಟರು, ಇನ್ನೊಂದು ಕಾವೇರಿ ವಾಟರು. ನೀವು ಯಾವುದೇ ಲೇಔಟ್ ಅಲ್ಲಿ ನೋಡಿದ್ರು ಎಲ್ಲ ಚಿಕ್ಕ ಚಿಕ್ಕ ಗಿಡಗಳನ್ನ ಪ್ಲಾಂಟೇಶನ್ ಮಾಡಿರ್ತಾರೆ. ಬಟ್ ಈ ಲೇಔಟ್ ಅಲ್ಲಿ ದೊಡ್ಡ ದೊಡ್ಡ ಮರಗಳನ್ನೇ ಹಾಕೊಟ್ಟಿದ್ದಾರೆ. ಆಕ್ಚುಲಿ ಈ ಲೇಔಟ್ ಬಂದ್ರೆ ಒಂದು ಒಳ್ಳೆ ಫ್ರೆಂಡ್ಲಿ ನೇಚರ್ ಸಿಗುತ್ತೆ. ಈಗ ಪ್ರೆಸೆಂಟ್ ಸಿಚುಯೇಷನ್ ಅಲ್ಲಿ ಜನರು ಕಣ್ಣಾಗ್ಲಿ ಸರ್ಕಾರದ ಕಣ್ಣಾಗ್ಲಿ ಇರೋದು ಬಿಡದಿ ಸ್ಮಾರ್ಟ್ ಸಿಟಿ ಮೇಲೆ. ಸೊ ಇದು ಬಿಡದಿ ಸ್ಮಾರ್ಟ್ ಸಿಟಿ ಅಂಡರ್ ಅಲ್ಲಿ ಬರೋದ್ರಿಂದ ನೀವೀಗ ಎಷ್ಟೇ ಇನ್ವೆಸ್ಟ್ಮೆಂಟ್ ಮಾಡಿದ್ರು ಅದ್ರ ಡಬಲ್ ಅಂತೂ ಬರೋದು 100%. ಇನ್ನ ಕಂಪ್ಲೀಟ್ ಆಗಿ ಈ ಪ್ರಾಜೆಕ್ಟ್ ನ 8.2 ಏಕರ್ಸ್ ಅಲ್ಲಿ ಲಾಂಚ್ ಮಾಡಿದ್ದಾರೆ. 159 ಸೈಟ್ಸ್ ಬರುತ್ತೆ. ಇನ್ನ ಈ ಲೇಔಟ್ ಅಲ್ಲಿ ಸೈಟ್ ಮೆಜರ್ಮೆಂಟ್ ಅನ್ನೋದನ್ನ ನೋಡೋದಿತ್ತು ಅಂದ್ರೆ 30-40 ಮತ್ತೆ 30-50 ಅವೈಲಬಲ್ ಇದೆ. ಸೊ ಜಾಸ್ತಿ ಸೈಟ್ಸ್ ಅವೈಲಬಲ್ ಇಲ್ಲ, ಲಿಮಿಟೆಡ್ ಸೈಟ್ಸ್ ಇರೋದು. ಆದಷ್ಟು ಬೇಗ ಬಂದು ಒಂದು ಒಳ್ಳೆ ಬೆಸ್ಟ್ ಪ್ರೈಸ್ಗೆ ಬುಕ್ ಮಾಡ್ಕೊಳ್ಳಿ.
ಸೊ ನಾವು ಕೊಡುವಂತ ಡಾಕ್ಯುಮೆಂಟ್ಸ್ ಅಲ್ಲಿ ಜಸ್ಟ್ ಮೂರೇ ಮೂರು ಡಾಕ್ಯುಮೆಂಟ್ಸ್ ಪೆಂಡಿಂಗ್ ಇರುತ್ತೆ ಅಷ್ಟೇ. ಅದು ಟ್ಯಾಕ್ಸ್ ಪೇಡು, ಹಾಗೆ EC ಮತ್ತೆ ಆ ಪ್ರೆಸೆಂಟ್ ಸೈಟಿನ ಖಾತಾ ಆಗಿರ್ಬೋದು. ಸೊ ಇದನ್ನ ಬಿಟ್ಟು ಏನಾದ್ರು ನಿಮ್ಮ ಲಾಯರು ಅಡಿಷನಲ್ ಡಾಕ್ಯುಮೆಂಟ್ಸ್ ಏನಾದ್ರು ಕೇಳಿದ್ರೆ ನಿಮ್ಮ ಲಾಯರ್ ಫೀಸ್ ನ ನಾನು ಬೇರ್ ಮಾಡ್ತೀನಿ. ಅಷ್ಟು ಕ್ಲಿಯರ್ ಡಾಕ್ಯುಮೆಂಟ್ಸ್ ನಮ್ದಾಗಿದೆ.
ಹಾಯ್ ಹೆಲೋ ಫ್ರೆಂಡ್ಸ್, ನಮಸ್ತೆ. ನಾನು ನಿಮ್ಮ PK creation. Friends, ನಮ್ಮ ಚಾನೆಲ್ ನಲ್ಲಿ ಬಿಫೋರ್ ನಾನು ತುಂಬಾ ವಿಡಿಯೋಗಳನ್ನ ಹಾಕಿದ್ದೀನಿ. For the first time main ರೋಡ್ಗೆ ಅಟ್ಯಾಚ್ಡ್ ಆಗಿ ಪೂರ್ತಿ ಡೆವಲಪ್ಮೆಂಟ್ ಆಗಿರುವಂತ ಒಂದು ಪ್ರಾಜೆಕ್ಟ್ಗೆ ಬಂದಿದ್ದೀನಿ. ಇದು ಅಣತಿ ಗ್ರೂಪ್ಸ್ ಅವರು ಮಾಡಿರುವಂತಹ BMRDA and individual ಏಕಾತ ಇರುವಂತ ಒಂದು ಪ್ರಾಜೆಕ್ಟ್ ಆಗಿದೆ. ಮೈನ್ ರೋಡ್ ಎಲ್ಲ 40 ಫೀಟ್ ಬರುತ್ತೆ, ಸಬ್ ರೋಡ್ ಎಲ್ಲ 30 ಫೀಟ್ ಬರುತ್ತೆ. ಇನ್ನು ಇಂಡಿವಿಜುವಲ್ ಆಗಿ ವಾಟರ್ ಕನೆಕ್ಷನ್ ಆಗಿರ್ಬೋದು, ಎಲೆಕ್ಟ್ರಿಕಲ್ ಪೋಲ್ ಆಗಿರ್ಬೋದು, ಸ್ಯಾನಿಟರಿ ವರ್ಕ್ ಆಗಿರ್ಬೋದು, ಪ್ರತಿ ಒಂದು ವರ್ಕ್ನು ಕೂಡ ತುಂಬಾನೇ ಚೆನ್ನಾಗಿ ಕಂಪ್ಲೀಟ್ ಮಾಡ್ಕೊಟ್ಟಿದ್ದಾರೆ. ಇನ್ನ ಈ ಪ್ರಾಜೆಕ್ಟ್ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ತಿಳಿಸ್ಕೊಡೋದಕ್ಕೆ ಅಣತಿ ಗ್ರೂಪ್ಸ್ ಕಡೆಯಿಂದ ಯತ್ವಿಕ್ ಗೌಡ ಸರ್ ನಮ್ ಜೊತೆ ಇದ್ದಾರೆ. ಸೊ ಬನ್ನಿ ಅವ್ರನ್ನ welcome ಮಾಡೋಣ.
Sir ನಮಸ್ತೆ, ಹೇಗಿದ್ದೀರಾ sir?
ನಮಸ್ತೆ ಮೇಡಮ್. Super madam.
Sir present ನಾವೀಗ ಯಾವ ಪ್ಲೇಸ್ ಅಲ್ಲಿ ಇದ್ದೀವಿ ಸರ್?
ಬ್ಯಾಂಗ್ಳೂರ್ ಮೈಸೂರು ಹೈವೇಗೆ ಅಟ್ಯಾಚ್ ಆಗಿರುವಂಥ ಬಿಡದಿ ಟೌನ್ಶಿಪ್ ಅಲ್ಲಿ ಇದೆ ಮೇಡಮ್.
ಓಕೆ ಸರ್, ಇಲ್ಲಿ ಎಷ್ಟು ಎಕರ್ಸ್ ಅಲ್ಲಿ ಪ್ರಾಜೆಕ್ಟ್ ನ ಲಾಂಚ್ ಮಾಡಿದ್ದೀರಾ sir?
Madam, ಈ ಪ್ರಾಜೆಕ್ಟ್ ಬಂದು 8.2 ಏಕರ್ಸ್ ಅಲ್ಲಿ ಇದೆ. ಹಾಗೆ 159 sites ಇದೆ.
Okay okay sir, 159 sites ಅಂದ್ರ ಏನೇನ್ ಡೈಮೆನ್ಷನ್ಸ್ ಅಲ್ಲಿ ಇದೆ ಸರ್?
ಎಕ್ಸಾಕ್ಟ್ ಆಗಿ 90% ಬಂದು 30-40 ಡೈಮೆನ್ಷನ್ ಅಲ್ಲಿದೆ. ಇನ್ನು ಮಿಕ್ಕಿದ್ದು 30-50 ಡೈಮೆನ್ಷನ್ ಇದೆ.
ಓಕೆ ಓಕೆ
ಸೊ ಆಲ್ಮೋಸ್ಟ್ ಅಲ್ಲಿ ನೀವು ತುಂಬಾ ಕಡೆ ನೋಡಿರ್ತೀರಾ, 20-30 ಆಗಿರ್ಬೋದು ಅಥವಾ 20-40 ಡೈಮೆನ್ಷನ್ ಇರುತ್ತೆ. ಆದರೆ ನಮ್ಮ ಲೇಔಟಲ್ಲಿ ಸ್ಪೆಸಿಫಿಕ್ ಆಗಿ 90% ಡೈಮೆನ್ಷನ್ ಏನು ಬರುತ್ತೆ ಅದೆಲ್ಲ ಕೂಡ 30-40 ಇದೆ.
ಸರ್, ಇನ್ನ ಈ ಪ್ರಾಜೆಕ್ಟ್ ಎಷ್ಟು ಎಕರಲ್ಲಿ ಬರುತ್ತೆ, ಎಷ್ಟು ಸೈಟ್ಸ್ ಇದೆ ಅಂತ ಹೇಳಿದ್ರ, ಸೊ ಏನ್ ಅಪ್ರೂವಲ್ ಆಗಿದೆ ಸರ್?
ಮೇಡಮ್, ಈ ಪ್ರಾಜೆಕ್ಟ್ ಬಂದು ಗ್ರೇಟರ್ ಬ್ಯಾಂಗ್ಳೂರಿಂದ ಅಪ್ರೂವ್ಡ್ ಆಗಿದೆ. ಹಾಗೆ ಇಂಡಿವಿಜುವಲ್ ಏಕಾತ ಕೂಡ ಇದೆ.
ಓಕೆ ಸರ್, ಲೇಔಟ್ ನೋಡಿದ್ರೇನೆ ಗೊತ್ತಾಗ್ತಿದೆ ತುಂಬಾನೇ ಚೆನ್ನಾಗಿ ಡೆವಲಪ್ಮೆಂಟ್ ನ ಮಾಡ್ಕೊಟ್ಟಿದ್ದೀರಾ.
ಹೌದು
ಬೇಸಿಕ್ ಅಮ್ಯುನಿಟೀಸ್ ಏನೇನ್ ಕೊಟ್ಟಿದ್ದೀರಾ sir?
madam, entrance 40 feet road ಇದೆ, ಇಂಟರ್ನಲ್ 30 ಫೀಟ್ ರೋಡ್ ಇದೆ. ಹಾಗೆ ನೀವು ನೋಡ್ತಾ ಇದ್ದೀರಾ, ಸೊ ಎಲ್ಲ ಕೂಡ UGD system ಅಲ್ಲಿ ಬರುತ್ತೆ, ಅಂಡರ್ಗ್ರೌಂಡ್ ಸಿಸ್ಟಮ್ ಅಲ್ಲಿ ಬರುತ್ತೆ.
ಓಕೆ
ಅಂದ್ರೆ ವಾಟರ್ ಲೈನ್ ಆಗಿರ್ಬೋದು, ಸ್ಯಾನಿಟರಿ ಆಗಿರ್ಬೋದು, ಡ್ರೈನೇಜ್ ಆಗಿರ್ಬೋದು.
ಹೌದು.
ಡ್ರೈನೇಜ್ ಅಲ್ಲಿ ನಿಮಗೆ ಓಪನ್ ಡ್ರೈನೇಜ್ ಕೂಡ ಇದೆ, ಕ್ಲೋಸಿಂಗ್ ಡ್ರೈನೇಜ್ ಕೂಡ ಇದೆ.
ಓಕೆ.
ಸೊ ಹಾಗೆ STP point ಕೂಡ ಕೊಟ್ಟಿದ್ದೀವಿ. ಜೊತೆಲಿ ಪಾರ್ಕ್ ಇದೆ, CA ಜಾಗ ಇದೆ, ಓವರ್ ಟ್ಯಾಂಕ್ ಕೂಡ ಕೊಟ್ಟಿದ್ದೀವಿ.
ಹ್ಮ್ ಹಾ ಓಕೆ.
ಮೇಯ್ನ್ ಆಗಿ ಏನಂತ ಅಂದ್ರೆ ವಾಟರ್ದು ತುಂಬಾ ಎಲ್ಲಾ ಕಡೆನೂ ಕೂಡ ಪ್ರಾಬ್ಲಮ್ ಇದೆ ಅಂತ ಹೇಳ್ತಾರೆ. ಸೊ ನಮ್ಮ ಲೇಔಟ್ ಅಲ್ಲಿ 2 ಬೋರ್ವೆಲ್ ಪಾಯಿಂಟ್ ಇದೆ.
ಹೌದು.
ಹಾಗೆ 1 ಲ್ಯಾಕ್ ಲೀಟರ್ ಹೋಲ್ಡಿಂಗ್ ಕೆಪಾಸಿಟಿ ಇರುವಂತ ಓವರ್ ಟ್ಯಾಂಕ್ ಕೂಡ ಇದೆ. ಅದ್ರ ಜೊತೆಲಿ ಕಾವೇರಿ ವಾಟರ್ ಸಪ್ಲೈದು ಕೂಡ, ಅಂದ್ರೆ ಪಂಚಾಯತಿ ಕಡೆಯಿಂದ ಏನು ವಾಟರ್ ಬರುತ್ತೆ ಅದು ಕೂಡ ಆಲ್ರೆಡಿ ಫೆಸಿಲಿಟೀಸ್ ಇದೆ.
ಓಕೆ.
ಅದಕ್ಕಿಂತ ಹೆಚ್ಚಾಗಿ ಇನ್ನೊಂದೇನಂತ ಅಂದ್ರೆ, ಈಗ ಬೆಂಗಳೂರಲ್ಲಿ ನೋಡ್ತಾ ಇರ್ಬೋದು, ಎಲೆಕ್ಟ್ರಿಕಲ್ ಬಗ್ಗೆ ಎಲ್ಲಾ ಕಡೆನೂ ಕೂಡ ತುಂಬಾ ಅಂದ್ರೆ ಅದ್ರ ಬಗ್ಗೆ ಸ್ವಲ್ಪ ಡೌಟ್ಸ್ಗಳು ಜಾಸ್ತಿ ಇದೆ.
ಹೌದು ಸರ್.
ಅಂದ್ರೆ KEB facility ಸಿಗ್ತಾ ಇದೆಯಾ ಸಿಗ್ತಿಲ್ವಾ ಅಂತೇಳಿ.
ಹ್ಮ್
ಸೊ ನಮ್ಮ ಲೇಔಟ್ಗೆ ಬಂದು ನೋಡೋದಾದ್ರೆ ನಿಮ್ಗೆ 2 ಏನು TC ಬೋರ್ಡ್ಗಳನ್ನ ಇಟ್ಟಿದೀವಿ. ಅದ್ರ ಜೊತೆಲಿ ಪ್ರತಿ ಸೈಟ್ಗೂ ಕೂಡ ಅಂದ್ರೆ ನಮ್ಮ ಕಂಪ್ಲೀಟ್ ಲೇಔಟ್ಗೆ ಎಲೆಕ್ಟ್ರಿಕಲ್ದು ಏನು ಪ್ರಾಜೆಕ್ಟ್ ಬರಬೇಕು ಅದಷ್ಟು ಕೂಡ ರೆಡಿ ಇದೆ ಮೇಡಮ್.
ಓಕೆ ಓಕೆ, ಈಗ ವರ್ಕ್ ರೆಡಿ ಇದೆಯಾ ಸರ್ ಪೂರ್ತಿ ಎಲೆಕ್ಟ್ರಿಕ್ದು?
ಮೇಡಮ್, ನಾಳೆ ಬೆಳಗ್ಗೆ ಕೂಡ ನೀವು ಮನೆ ಕಟ್ಕೋತೀವಿ ಅಂದ್ರೆ ಯಾವುದೇ ಕಾರಣಕ್ಕೂ ಕೂಡ ಎಲೆಕ್ಟ್ರಿಕಲ್ ಪ್ರಾಬ್ಲಮ್ ಆಗಿರ್ಬೋದು, ವಾಟರ್ ಪ್ರಾಬ್ಲಮ್ ಆಗಿರ್ಬೋದು, ಯಾವುದು ಕೂಡ ಬರಲ್ಲ. ಸೊ 100% ಡೆವಲಪ್ಮೆಂಟ್ ಆಗಿ ಹಾಗೆ ಕಸ್ಟಮರ್ಸ್ಗೆ 100% ಕ್ಲಿಯರ್ ಆಗಿ ಒಂದು ಸೈಟ್ನ ಕೊಡ್ಬೋದು ಅಂತಂದ್ರೆ ಈ ಪ್ರಾಜೆಕ್ಟ್ 100% ಕ್ಲಿಯರ್ ಇದೆ.
ಓಕೆ ಓಕೆ ಸರ್, ಪಾರ್ಕ್ ಅಂತ ಹೇಳಿದ್ರೆ ಎಷ್ಟು ಪಾರ್ಕ್ ಬರುತ್ತೆ ಸರ್?
ಮೇಡಮ್, 2 ಪಾರ್ಕ್ ಇದೆ.
ಓಕೆ
ಸೊ ನೀವು ಬೇರೆ ಎಲ್ಲ ಲೇಔಟ್ಗೆಲ್ಲ ನೋಡೋದಾದ್ರೆ ಅಂದ್ರೆ ಒಂದು ಪಾರ್ಕು ಸಪ್ರೇಟ್ ಆಗಿ ಮಾಡಿರ್ತಾರೆ, ಇನ್ನೊಂದು ಕಡೆ ಬಂದು ಸಪ್ರೇಟ್ ಆಗಿ ಮಾಡಿರ್ತಾರೆ. ಆದ್ರೆ ನಮ್ಮ ಲೇಔಟ್ ಅಲ್ಲಿ ಬಂದು ಅಂದ್ರೆ ಒಂದು ಲೆಂತ್ ಕಂಪ್ಲೀಟ್ ಆಗಿ ಪಾರ್ಕೆ ಮಾಡಿದೀವಿ.
ಓಕೆ ಓಕೆ
ಸೊ ಹಾಗೆ ಇನ್ನೊಂದೇನಂತ ಅಂದ್ರೆ, ನೀವು ನೋಡಿರ್ತೀರಾ ಈಗ ಅಂದ್ರೆ ಒಂದು ವಿಲೇಜ್ ಅಂತ ಅಂದ್ರೆ ಅಥವಾ ಒಂದು ಜಾಗ ಅಂತಂದ್ರೆ ಹಳೆ ಮರಗಳೆಲ್ಲ ಇರುತ್ತೆ. ಸೊ ಆ ಮರಗಳನ್ನ ಜಾಸ್ತಿ ಎಲ್ಲಿದೆ ಅದನ್ನ ಉಳಿಸ್ಕೊಂಡು ಅದನ್ನೇ ಪಾರ್ಕ್ ಮಾಡಿದೀವಿ.
ಹೌದು ಸರ್.
ಸೊ ನೇಚರ್ಗೆ ಯಾವ ತರ ನಾವು ಫ್ರೆಂಡ್ಲಿ ಆಗಿರ್ಬೇಕು, ಸೊ ನೇಚರ್ನ ಡ್ಯಾಮೇಜ್ ಮಾಡ್ದಂಗೆ ಇಡೀ ಲೇಔಟ್ನ ಡೆವಲಪ್ಮೆಂಟ್ ಮಾಡಿದೀವಿ.
ಓಕೆ ಓಕೆ ಸರ್, ಏನಿದು ಸರ್ ಗಿಡಗಳು ಒಂದೊಂದು ಪ್ಲಾಂಟ್ಗೂ ಸಪ್ರೇಟ್ ಆಗಿ ಹಾಕಿರೋ ತರ ಕಾಣಿಸ್ತಿದೆ.
ಖಂಡಿತ ಮೇಡಮ್, ಈಗ ಸೈಟ್ ತಗೋತೀವಿ ಅಂತ ಅಂದ ತಕ್ಷಣ ಬರೀ ನಾವು ವಾಟರ್ ಲೈನ್ ಆಗಿರ್ಬೋದು, ಸ್ಯಾನಿಟರಿ ಆಗಿರ್ಬೋದು ಅಷ್ಟು ಮಾತ್ರ ಕೊಟ್ಟರೆ ಸಾಲಲ್ಲ.
ಹೌದು.
ಸೊ ಅವರ ನೇಚರ್ನ ಅಥವಾ ನೆಕ್ಸ್ಟ್ ಫ್ಯೂಚರಲ್ಲಿ ಅವ್ರಿಗೇನಾದ್ರು ಅಂದ್ರೆ ಇವಾಗ ಮನೆ ಕಟ್ಕೋತೀವಿ ಅಂತಂದ್ರೆ ಕ್ಲೈಮೇಟ್ನ ಎಂಜಾಯ್ ಮಾಡ್ಬೇಕಲ್ಲ. ಸೊ ಹಾಗಾಗಿ ಈ ಹಳ್ಳಿ ಕಡೆ ಅವಾಗ ಒಂದು ಮಾತು ಹೇಳ್ತಾ ಇದ್ರು, ಏನು ಮನೆಗೊಂದು ಮರ ಊರಿಗೊಂದು ವನ ಅಂತ.
ಹೌದು ಸರ್.
ಸೊ ಆ ಕಾನ್ಸೆಪ್ಟ್ ಅಲ್ಲಿ ನಮ್ಮ ಇಡೀ ಲೇಔಟ್ನ ಡೆವಲಪ್ಮೆಂಟ್ ಮಾಡಿದೀವಿ.
ಹೌದು. ಓಕೆ ಸರ್, ಲೇಔಟ್ ಅಲ್ಲಿ ಸಖತ್ತಾಗಿ ಡೆವಲಪ್ಮೆಂಟ್ ನ ಮಾಡಿದೀರಾ. ಇನ್ನ ಈ ಲೇಔಟ್ಗೆ ಸರೌಂಡಿಂಗ್ ಡೆವಲಪ್ಮೆಂಟ್ ಅನ್ನೋದ್ ನೋಡೋದಿದ್ರೆ ಏನೇನಿದೆ ಸರ್?
ಮೇಡಮ್, ಬಿಡದಿ ಅಂದ ತಕ್ಷಣ ನಿಮಗೆ ಫಸ್ಟ್ ಬರೋದು ಇಂಡಸ್ಟ್ರಿಯಲ್ ಏರಿಯಾ.
ಹೌದು.
ಸೊ ಅದೆಲ್ಲರಿಗೂ ಕೂಡ ಗೊತ್ತಿದೆ. ಅದ್ರ ಜೊತೆಲಿ ಇವಾಗ ನಿಮಗೆ ನಮ್ಮ ಲೇಔಟ್ ಅಟ್ಯಾಚ್ ಆಗಿನೇ 1,500 ಎಕರೆಯಲ್ಲಿ KHP layout ಮಾಡಿದ್ದಾರೆ. ಸೊ KHP layout ಅಲ್ಲಿ ನೀವು ಬಿಲೀವ್ ಮಾಡಲ್ಲ, 3,500 ರೂಪಾಯಿಗಿಂತ ಜಾಸ್ತಿನೇ ಬೆಲೆ ಇದೆ.
Okay okay
so ಅಷ್ಟು ಡೆವಲಪ್ಮೆಂಟ್ ಆಗಿರುವಂತ ಈ ಏರಿಯಾ ಬಂದು ಈಗ ಎ ಸ್ಮಾರ್ಟ್ ಸಿಟಿಯಾಗಿ ಕೂಡ ಕನ್ವರ್ಟ್ ಆಗ್ತದೆ.
okay
ಹಾಗೆ ಗ್ರೇಟರ್ ಬೆಂಗಳೂರು ಮಾಡಬೇಕು ಅಂತ ಹೇಳಿ ಕೂಡ ತುಂಬಾ ಹೋರಾಟ ಮಾಡ್ತಾ ಇದ್ದಾರೆ. ಸೊ ಈ ಮಧ್ಯದಲ್ಲಿರುವಂತ ಬ್ಯಾಂಗ್ಳೂರ್ ಮೈಸೂರು ಹೈವೇ ಇಂದ ಜಸ್ಟ್ 5 ಮಿನಿಟ್ಸ್ ಡ್ರೈವರ್ ಸಿಗುವಂತ ಪ್ರಾಜೆಕ್ಟ್ ಇದಾಗಿದೆ.
okay sir, KHP layout ಅಂತ ಹೇಳಿದ್ರ, ಈ ಲೇಔಟ್ ಏನಿದೆ ಇದನ್ನ ಬಿಟ್ಟು ಔಟ್ ಸೈಡ್ ಇರೋದು ಅದೇನಾ ಸರ್?
ಹಾ ಮೇಡಮ್, ಖಂಡಿತ ಮೇಡಮ್, ಹೌದು.
Okay
ನಮ್ಮ ಲೇಔಟ್ ಬಿಟ್ಟರೆ ನೆಕ್ಸ್ಟ್ ನಿಮ್ಗೆ ಸ್ಟಾರ್ಟ್ ಆಗೋದೇ KHP layout, complete ಆಗಿ ನಿಮಗೆ ಕವರ್ ಆಗಿದೆ.
okay okay sir. Sir, ಈ ಲೇಔಟ್ ಅಲ್ಲಿ ನಮ್ ಕಸ್ಟಮರ್ಸ್ ಜಾಗನ ಪರ್ಚೇಸ್ ಮಾಡ್ತಾರೆ. ಸೊ ಅವ್ರಿಗಂತೂ ಕೆಲ್ಸದ ನೀಡ್ ಇದ್ದೇ ಇರುತ್ತೆ ಸರ್ ಪ್ರತಿಯೊಬ್ರಿಗೂ.
ಖಂಡಿತ ಮೇಡಮ್.
ಸೊ ಇಲ್ಲಿಂದ ಎಷ್ಟು ಡಿಸ್ಟೆನ್ಸ್ ಅಲ್ಲಿ ಅವ್ರಿಗೆ ಜಾಬ್ ಆಪರ್ಚುನಿಟೀಸ್ ಆತರ ಸಿಗುತ್ತೆ ಸರ್?
ಮೇಡಮ್, ಬಿಡದಿ ಅಂದ ತಕ್ಷಣ ಫಸ್ಟ್ ನಿಮಗೆ ಬರೋದನ್ನೇ ನಿಮಗೆ ಇಂಡಸ್ಟ್ರಿಯಲ್ ಏರಿಯಾ ಅಂತ. ಸೊ ಟೊಯೋಟಾ ಆಗಿರ್ಬೋದು, ಬಾಷ್ ಆಗಿರ್ಬೋದು, ಅಥವಾ ತುಂಬಾ ಕಂಪ್ನಿಗಳು, ಕೋಕೋ ಕೋಲಾ ಕಂಪ್ನಿ ಆಗಿರ್ಬೋದು, ಪೆಪ್ಸಿ ಆಗಿರ್ಬೋದು, ಎಲ್ಲ ಕೂಡ ಬಿಡದಿ ಟೌನ್ಶಿಪ್ ಅಲ್ಲೇ ಇದೆ.
ಓಕೆ. ಹೌದೌದು. ಓಕೆ.
ಸೊ ಅದ್ರ ಜೊತೆಲಿ ನಿಮ್ಗೆ ಇನ್ನೊಂದು ಏನಂತ ಅಂದ್ರೆ, ಜಾಬ್ಗಾದ್ರೆ ಸೊ ಕಂಪ್ಲೀಟ್ ಆಗಿ ಇಂಡಸ್ಟ್ರಿಯಲ್ ಏರಿಯಾ ಇರೋದ್ರಿಂದ ಸೊ ಜಾಬ್ ಫೆಸಿಲಿಟೀಸ್ ಅಂತೂ ಸಿಕ್ಕೇ ಸಿಗುತ್ತೆ ನಿಮಗೆ.
ಹೌದು.
ಇನ್ನ ಇಲ್ಲಿರುವಂತ ಸೈಟ್ ತಗೊಂಡ್ರವ್ರಿಗೆ ಸ್ಕೂಲು, ಕಾಲೇಜ್ಗೆ ಅಥವಾ ಹಾಸ್ಪಿಟಲ್ಗೆ ಬೇಕು ಅಂತ ಅಂದ್ರೆ, ಸೊ ವೆಲ್ ಅಕ್ವಿಪ್ಮೆಂಟ್ಸ್ ಇರುವಂತ ಸೊ ಮಲ್ಟಿನ್ಯಾಷನಲ್ ಏನು ಹಾಸ್ಪಿಟಲ್ಸ್ಗಳು, ಸ್ಕೂಲ್ಗಳು, ಕಾಲೇಜ್ಗಳು ಸೊ ಈ ಸರೌಂಡಿಂಗಲ್ಲೇ ಇದೆ madam.
Okay okay, super sir. ಸರಿನಾ, ಕಸ್ಟಮರ್ಸು ಈ ಲೇಔಟ್ಗೆ ವಿಸಿಟ್ ಮಾಡಬೇಕು. ಸೊ ಯಾವ ತರ ನಿಮ್ ಕಡೆಯಿಂದ ಫೆಸಿಲಿಟಿ ಕೊಡ್ತಿದ್ದೀರಾ sir?
ಹಾಂ Madam, free cab facility ಇರುತ್ತೆ.
Okay
so customers ಏನಾದರೂ ಬುಕ್ ಮಾಡ್ಕೋತೀವಿ ಅಂತ ಅಂದರೆ ಸ್ಕ್ರೀನ್ ಮೇಲೆ ಬರ್ತಿರೋಂಥ ನಂಬರ್ಗೆ ಕಾಲ್ ಮಾಡಿದ್ರೆ ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತಾರೆ.
okay
ಹಾಗೆ ಕ್ಯಾಬ್ ಫೆಸಿಲಿಟಿ ಕೂಡ ನಿಮಗೆ ಸಿಗುತ್ತೆ. ಸೊ ಇನ್ ಕೇಸ್ ಆಫ್ ನೀವು ಡೈರೆಕ್ಟಾಗಿ ಬರ್ತೀನಿ ಅಂದರೆ ಡೈರೆಕ್ಟಾಗಿ ಲೇಔಟ್ಗೂ ಕೂಡ ಬರ್ಬೋದು, ಇಲ್ಲ ಅಂತಂದರೆ ಆಫೀಸ್ಗೆ ಬರ್ತೀನಿ ಅಂತಂದರೆ ಆಫೀಸ್ಗೂ ಕೂಡ ಬರ್ಬೋದು.
ಓಕೆ ಸರ್, ಆಫೀಸ್ ಹತ್ರನೂ ಕೂಡ ಬರ್ಬೋದು ಅಂತ ಹೇಳಿದ್ರ, ನಿಮ್ಮ ಆಫೀಸ್ ಎಲ್ಲಿ ಸರ್ ಇರೋದು?
ನಮ್ಮ ಆಫೀಸ್ ಇರೋದು ಬಂದು ಕೆಂಗೇರಿ ಉಪನಗರದಲ್ಲಿ. ಸೊ ಡಾಕ್ಯುಮೆಂಟೇಶನ್ಸು ಹಾಗೆ ಅದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಎಲ್ಲ ಆಫೀಸಲ್ಲೇ ಕೊಡ್ತೀನಿ, ತಗೋಬೋದು.
ಓಕೆ ಓಕೆ ಸರ್. ಫ್ರೆಂಡ್ಸ್, ಇವಾಗ ನೀವು ನೋಡ್ತಿರೋದು ಅಣತಿ ಗ್ರೂಪ್ಸ್ ಅವರ ಆಫೀಸು. ಇದು ಬಂದು ಕೆಂಗೇರಿ ಉಪನಗರ ಬಸ್ ಸ್ಟಾಪ್ ಆಪೋಸಿಟೇನೆ KFC ಇದೆ, ಫಸ್ಟ್ ಫ್ಲೋರ್ ಅಲ್ಲಿ ಅಣತಿ ಗ್ರೂಪ್ಸ್ ಇರೋದು. ಸೊ ಬನ್ನಿ ಒಳಗಡೆ ಹೋಗಿ ಡಾಕ್ಯುಮೆಂಟ್ ನ ನೋಡೋಣ. ಸರ್, ಇಲ್ಲಿವರೆಗೂ ಲೇಔಟ್ ಡೆವಲಪ್ಮೆಂಟ್ ಬಗ್ಗೆ ತುಂಬಾನೇ ಚೆನ್ನಾಗಿ ತಿಳಿಸ್ಕೊಟ್ಟಿದ್ದೀರಾ. ಯಾರೇ ಒಬ್ಬ ಕಸ್ಟಮರ್ಸು ಈಗ ಒಂದು ಸೈಟ್ ಪರ್ಚೇಸ್ ಮಾಡ್ಬೇಕಂದ್ರೆ ಮೇನ್ಲಿ ಬೇಕಾಗಿರೋದು ಡಾಕ್ಯುಮೆಂಟು. ಸೊ ಯಾವ ತರ ಡಾಕ್ಯುಮೆಂಟ್ ಇದೆ ಸರ್?
ಮೇಡಮ್, ನಮ್ಮ ಪ್ರಾಪರ್ಟಿ ಬಂದು ಕಂಪ್ಲೀಟ್ಲಿ ಅಂದರೆ purely general property. So ಹಾಗೆ ನೀವು ನೋಡ್ತಾ ಇರ್ಬೋದು, ಇಷ್ಟು ದೊಡ್ಡ ಬಂಡಲ್ ಇದೆ.
okay. ಹೌದು.
ಇದರಲ್ಲಿ ಲಾಸ್ಟ್ 60 ಇಯರ್ಸಿಂದ ಏನೆಲ್ಲ ಡಾಕ್ಯುಮೆಂಟ್ಸ್ಗಳನ್ನ ಪ್ರೊವೈಡ್ ಮಾಡಬೇಕು ಅಷ್ಟು ಡಾಕ್ಯುಮೆಂಟ್ಸ್ನ ಪ್ರೊವೈಡ್ ಮಾಡ್ತಾ ಇದೀವಿ.
ಓಕೆ.
ಹಾಗೆ ಗ್ರೇಟರ್ ಬೆಂಗಳೂರಿಂದ ಅಪ್ರೂವ್ಡ್ ಆಗಿರುವಂಥ ಈ ಪ್ರಾಜೆಕ್ಟು DC ಇಂದ ಕನ್ವರ್ಷನ್ ಆಗಿದೆ, ಗ್ರೇಟರ್ ಬೆಂಗಳೂರಿಂದ ಅಪ್ರೂವ್ಡ್ ಆಗಿದೆ.
ಓಕೆ okay
ಹಾಗೆ ಪ್ರತಿಯೊಂದು ಸೈಟ್ಗೂ ಕೂಡ ಇಂಡಿವಿಜುವಲ್ ಏಖಾತಾ ಇದೆ.
ಓಕೆ
ಸೊ ಇಷ್ಟು ಕ್ಲಿಯರ್ ಇರುವಂಥ ಡಾಕ್ಯುಮೆಂಟ್ಸ್ ನಮ್ಮ ಪ್ರಾಜೆಕ್ಟಲ್ಲಿ ಬಿಟ್ಟು I think ಬೇರೆ ಕಡೆ ಸಿಗಲ್ಲ ಅಂತ ಅನ್ಸುತ್ತೆ.
ಓಕೆ Sir, ಇಲ್ಲಿ 60 ಇಯರ್ಸ್ ಡಾಕ್ಯುಮೆಂಟ್ ಇದೆ ಅಂತ ಹೇಳಿದ್ರ, ಓಕೆ.
ಹೌದು
ಈಗ ಒಬ್ಬ ಲಾಯರ್ಗೆ ಚೆಕ್ ಮಾಡ್ಸಕ್ ಕೊಟ್ಟಾಗ ಇದನ್ ಬಿಟ್ಟು ಬೇರೆ ಡಾಕ್ಯುಮೆಂಟ್ ಏನು ಬೇಕಾಗಲ್ವಾ ಸರ್?
ಮೇಡಮ್, ಈಗ ಯಾವ ಸೈಟ್ನ ಸೆಲೆಕ್ಟ್ ಮಾಡ್ಕೊಂತೀರಾ, ಮೇ ಬಿ ಆ ಸೈಟಿಂದ ನಾವು EC ಮತ್ತೆ ಖಾತಾ ಹಾಗೆ ಟ್ಯಾಕ್ಸ್ ಪೇಡ್ ರೆಸಿಪ್ಟ್ ಈ ಮೂರನ್ನ ಬಿಟ್ಟು ಬೇರೆ ಏನು ಕೂಡ ಕೇಳುವಂತ ಚಾನ್ಸಸ್ ಇರಲ್ಲ.
ಓಕೆ
Because of ಏನಕ್ಕೆ ಅಂದ್ರೆ ಎಷ್ಟು ನೀಟಾಗಿ ಡೆವಲಪ್ಮೆಂಟ್ ಮಾಡಿದೀವಿ ಅಷ್ಟೇ ಕ್ಲಿಯರ್ ಆಗಿ ಡಾಕ್ಯುಮೆಂಟ್ಸ್ ಕೂಡ ಮಾಡಿದೀವಿ ಮೇಡಮ್.
ಓಕೆ ಸರ್, ನೀವೇ ಹೇಳಿದ್ರ 60 ಇಯರ್ಸ್ ಡಾಕ್ಯುಮೆಂಟ್ ಇದೆ, ಏನು ಈ ಮೂರ್ ಆಪ್ಷನ್ ಹೇಳಿದ್ದೀರಾ. ಸೊ ಅದನ್ನ ಬಿಟ್ಟು ಎಕ್ಸ್ಟ್ರಾ ಏನಾದ್ರೂ ಲಾಯರ್ ಕೇಳಿದ್ರೆ, ಸೊ ಈಗ ನಮ್ ಕಸ್ಟಮರ್ ಏನ್ ಅಮೌಂಟ್ ನ ಬೇರ್ ಮಾಡ್ಬೇಕಾಗುತ್ತೋ ಅದನ್ನ ನೀವು ಮಾಡ್ಕೊಡ್ತೀರಾ?
ಖಂಡಿತ ಮೇಡಮ್, ಈ ಮೂರು ಡಾಕ್ಯುಮೆಂಟ್ಸ್ ಬಿಟ್ಟು ಏನಾದರೂ ಅಡಿಷನಲ್ ಆಗಿ ಏನಾದರೂ ನಿಮ್ಮ ಅಡ್ವೊಕೇಟ್ ಕಡೆಯಿಂದ ನಮಗೆ ಡಾಕ್ಯುಮೆಂಟೇಶನ್ ರಿಕ್ವೈರ್ಮೆಂಟ್ ಇದೆ ಅಂತಂದ್ರೆ ನಿಮ್ದೇನು ಕಸ್ಟಮರ್ ಅಂದ್ರೆ ಲಾಯರ್ದು ಫೀಸ್ ಇರುತ್ತೆ, ಆ ಫೀಸ್ನ ನಾವು ಬೇರ್ ಮಾಡ್ತೀವಿ.
ಓಕೆ, Super sir. Sir, ಇನ್ನ ಇಂಡಿವಿಜುವಲ್ ಆಗಿ ಪ್ರತಿ ಒಂದು ಸೈಟ್ಗೂ ಏ ಖಾತಾ ರೆಡಿ ಇದೆಯಾ?
ಖಂಡಿತ ಕಂಪ್ಲೀಟ್ ಆಗಿ 159 ಸೈಟ್ಸ್ಗೂ ಕೂಡ ನೀವು ಯಾವ ಸೈಟ್ನ ಸೆಲೆಕ್ಟ್ ಮಾಡ್ಕೊಂಡ್ರು ಕೂಡ ಆನ್ the spot ನಾವು ಖಾತಾ ಮತ್ತೆ ಟ್ಯಾಕ್ಸ್ ಪೇಡ್ ರೆಸಿಪ್ಟ್ ಕೊಡ್ತೀವಿ.
Okay sir. Sir, ಇಲ್ಲಿವರೆಗೂ ಎಲ್ಲ ನಮ್ಮ ವೀಕ್ಷಕರು ಕಾಯ್ತಿರೋದು ಪ್ರೈಸ್ಗೋಸ್ಕರ. ಸೊ ಇಲ್ಲಿ ಪರ್ ಸ್ಕ್ವೇರ್ ಫೀಟ್ ಏನಿದೆ sir?
Madam, per square feet ಬಂದು 2999 ಇದೆ, ಅಂದ್ರೆ 3000 ರೂಪಾಯಿ ಪರ್ ಸ್ಕ್ವೇರ್ ಫೀಟ್ ಇದೆ.
ಓಕೆ.
ಮಾರ್ಕೆಟ್ ರೇಟ್ ಬಂದು ಅಲ್ಲಿ 3500 ರೂಪಾಯಿ ಹೋಗ್ತಾ ಇದೆ. ಯಾಕಂದ್ರೆ ನೀವು KHP ಕೂಡ ಚೆಕ್ ಮಾಡ್ಬೋದು, ಆನ್ಲೈನ್ ಅಲ್ಲೇ ಮೆನ್ಷನ್ ಮಾಡಿದ್ದಾರೆ, ಅದಕ್ಕೆ ಅಟ್ಯಾಚ್ ಆಗಿ ನಮ್ಮ ಲೇಔಟ್ ಇರೋದು.
ಓಕೆ
ಸೊ 2999 ಇದೆ, ಹಾಗೆ ಸ್ಟ್ರೈಟ್ಲಿ ನೆಗೋಷಿಯಬಲ್ ಕೊಡ್ತಾ ಇದೀವಿ.
ಓಕೆ ಸರ್, ನೀವು ಹೇಳಿದ್ರೆ ಇವಾಗ ಪ್ರೈಸು 2999 ಇದೆ ಅಂತ.
ಹೌದು,
ಸೊ ಈಗ ಎಲ್ಲಾರ ಹತ್ರನೂ ಒನ್ ಶಾರ್ಟ್ ಪೇಮೆಂಟ್ ಮಾಡೋದಕ್ಕೆ ಕ್ಯಾಶ್ ಇರೋದಿಲ್ಲ. ಸೊ ಅವ್ರಿಗೆ ಲೋನ್ ಆಪ್ಷನ್ಸ್ ಏನಾದರೂ ಇದೆಯಾ ಸರ್?
ಖಂಡಿತ ಖಂಡಿತ. ನೀವು ನೋಡ್ತಾ ಇರ್ಬೋದು, ಇದ್ರಲ್ಲಿ ಆಲ್ರೆಡಿ ಅಪ್ ಟು 80% ವರೆಗೂ ಕೂಡ ಲೋನ್ ಪ್ರೊವೈಡ್ ಮಾಡ್ತಾ ಇದೀವಿ.
ಹೌದು.
ಹಾಗೆ ಎಲ್ಲ ಬ್ಯಾಂಕಲ್ಲೂ ಕೂಡ, ಅಂದ್ರೆ SBI bank ಆಗಿರ್ಬೋದು ಅಥವಾ IDBI bank ಆಗಿರ್ಬೋದು ಅಥವಾ HDFC ಆಗಿರ್ಬೋದು, ಎಲ್ಲ ಬ್ಯಾಂಕಲ್ಲೂ ಕೂಡ ನಿಮಗೆ ಅಪ್ ಟು 80% ವರೆಗೂ 8.25 ರೇಟ್ ಆಫ್ ಇಂಟ್ರೆಸ್ಟ್ ಅಲ್ಲಿ ಲೋನ್ ಪ್ರೊವೈಡ್ ಮಾಡ್ತಾ ಇದೀವಿ.
ಓಕೆ, 8.2 ಅದು ಇಂಟ್ರೆಸ್ಟು, 80% ವರೆಗೂ ಲೋನ್ ಆಗುತ್ತೆ.
25 ಹೌದು, ಲೋನ್ ಆಗ್ತಾ ಇದೆ
ಸರ್, ಈಗ ಕಸ್ಟಮರ್ ಬಂದು ಸೈಟ್ನ ವಿಸಿಟ್ ಮಾಡ್ತಾರೆ, ಜಾಗ ಅವ್ರಿಗೆ ಇಷ್ಟ ಆಗುತ್ತೆ. ಸೊ ಡಾಕ್ಯುಮೆಂಟ್ ತಗೊಬೇಕಂದ್ರೆ ಯಾವ ತರ ಅಮೌಂಟ್ನ ಪೇ ಮಾಡಬೇಕಾಗುತ್ತೆ sir?
ಮೇಡಮ್. ನಮ್ದು ಡಾಕ್ಯುಮೆಂಟ್ ಚಾರ್ಜಸ್ ಬಂದ್ಬಿಟ್ಟು 10,000 ರುಪೀಸ್ ಇರುತ್ತೆ. ನೀವು 10,000 rupees ಕೊಟ್ಟು ಯಾವ ಸೈಟ್ನ ಸೆಲೆಕ್ಟ್ ಮಾಡ್ಕೋತೀರಾ ಆ ಸೈಟಿಗೆ ಒಂದು ರೆಸಿಪ್ಟ್ ಕೂಡ ಕೊಡ್ತೀವಿ ನಮ್ಮ ಕಂಪ್ನಿ ಕಡೆಯಿಂದ.
Okay okay
so document ಕೂಡ ಕೊಡ್ತೀವಿ. ನೀವು ಇನ್ ಕೇಸ್ ಆಫ್ ಏನಾದರೂ ಡಾಕ್ಯುಮೆಂಟೇಶನ್ ತಗೊಂಡು ಸರ್ ಲೀಗಲ್ ಎಲ್ಲ ಒಪಿನಿಯನ್ ಚೆನ್ನಾಗಿದೆ ಬರ್ತಾ ಇದೆ ಸರ್ ಅಂತ ಅಂದ್ರೆ ನೆಕ್ಸ್ಟ್ ರಿಜಿಸ್ಟ್ರೇಷನ್ಗೆ ರೆಡಿ ಆಗ್ಬೋದು.
okay
ಇಲ್ಲ ಸಮ್ ಯಾವುದೇ ಕಾರಣ ಇರ್ಬೋದು, ಕಾರಣಗಳಿಂದ ನೀವೇನಾದರೂ ಇಲ್ಲ ಸರ್ ನನಗೆ ಸೈಟ್ ಬೇಡ ವಾಪಸ್ ರೀಫಂಡ್ ಮಾಡಿ ನಮಗೆ ಅಂತಂದ್ರೆ ನಮ್ಮ ಡಾಕ್ಯುಮೆಂಟೇಶನ್ ಹಾಗೆ ಆ ರೆಸಿಪ್ಟ್ನ ನಮ್ಗೆ ವಾಪಸ್ ಕೊಡಬೇಕಾಗತ್ತೆ. ಆನ್ the spot ನಿಮಗೆ ಅದನ್ನ ರೀಫಂಡ್ ಮಾಡ್ತೀವಿ. ಇದಕ್ಕೆ ಜಸ್ಟ್ 5 ಡೇಸ್ ಟೈಮ್ ಇರುತ್ತೆ ಮೇಡಮ್.
ಓಕೆ ಸರ್. ಸರ್, ಇಷ್ಟೊಂದು ಜೆನ್ಯೂನ್ ಆಗಿ ಆಫೀಸ್ ಹತ್ರ ಕರೆಸಿ ಇನ್ಕ್ಲೂಡಿಂಗ್ ಡಾಕ್ಯುಮೆಂಟ್ನು ಕೂಡ ತೋರಿಸಿದ್ದೀರಾ. ಸೊ ಬಿಡದಿ ಹತ್ರ ಬಿಟ್ಟು ಬೇರೆ ಪ್ರಾಜೆಕ್ಟ್ ಏನಾದರೂ ಮಾಡಿದ್ದೀರಾ ಸರ್?
ಖಂಡಿತ ಮೇಡಮ್, ನಿಮ್ಮ ವೀಕ್ಷಕರು ಯಾರಿದ್ದಾರೆ ಅವ್ರಿಗೆ ಬಿಡದಿ ಪ್ರಾಜೆಕ್ಟ್ನ ಬಿಟ್ಟು ಬೇರೆ ಬೇರೆ ಕಡೆ ಎಲ್ಲಾದರೂ ಬೇಕು ಅಂತಂದ್ರೆ ನಮ್ಮದು ರಾಮನಗರದಲ್ಲಿದೆ, ಹಾಗೆ ಕನಕಪುರದಲ್ಲಿದೆ.
ಓಕೆ
ಸೊ ಹಾಗೆ ನೆಲಮಂಗಲದಲ್ಲೂ ಕೂಡ ಮಾಡ್ತಾ ಇದೀವಿ. ಸೊ ಅಲ್ಲೂ ಕೂಡ ಒಂದು ಪ್ರಾಜೆಕ್ಟ್ ಇದೆ.
ಓಕೆ
ಅಟ್ ಪ್ರೆಸೆಂಟ್ ಅಲ್ಲಿ ಈಗ ಚಂದ್ರಪ್ಪ ಸರ್ಕಲ್ ಕೂಡ ಇದೆ. ಸೊ ಬ್ಯಾಂಗ್ಳೂರಲ್ಲಿ ಮೈಸೂರು ರೋಡ್ ಆಗಿರ್ಬೋದು, ತುಮಕೂರು ರೋಡ್ ಆಗಿರ್ಬೋದು, ಹಾಗೆ ಕನಕಪುರ ರೋಡ್ ಆಗಿರ್ಬೋದು, ಹಾಗೆ ನೆಲಮಂಗಲ ರೋಡ್ ಆಗಿರ್ಬೋದು, ಎಲ್ಲ ಕಡೆನೂ ಕೂಡ ನಮ್ಮ ಪ್ರಾಜೆಕ್ಟ್ ಇದೆ.
ಓಕೆ, ನಮ್ ಕಸ್ಟಮರ್ ಯಾರೇ ಬಂದ್ರು ಅವ್ರು ಬಿಡದಿ ಹತ್ರ ನೋಡಲ್ಲ ಅಂದ್ರೆ ಯಾವ ಕಡೆ ನೋಡ್ತಾರೋ ಅಲ್ಲಿ ತೋರಿಸ್ಕೊಡ್ತೀರಾ?
ಹಾ, ಬೇರೆ ಕಡೆ ಬೇಕಾದ್ರೂ ನೋಡ್ಬೋದು. ಹೌದೌದು, ಖಂಡಿತ.
Okay sir, super.
ಫ್ರೆಂಡ್ಸ್, ನೋಡಿದ್ರಲ್ವಾ, ಇಲ್ಲಿವರೆಗೂ ಯತ್ವಿಕ್ ಸರು ತುಂಬಾನೇ ಚೆನ್ನಾಗಿ ಡೀಟೇಲ್ಸ್ ಕೊಟ್ಟಿದ್ದಾರೆ ಅಂತ ಅನ್ಕೊಂತೀನಿ. ಸೊ ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಏನಾದರೂ ಬೇಕಿತ್ತು ಅಂದ್ರೆ ಡಿಸ್ಪ್ಲೇ ಮೇಲೆ ಕಾಣೋ ನಂಬರ್ಗೆ ಕಾಲ್ ಮಾಡಿ. ಆದಷ್ಟು ಫ್ಯಾಮಿಲಿ ಜೊತೆ ಹೋಗಿ ಸೈಟ್ನ ವಿಸಿಟ್ ಮಾಡಿ. ಸೊ ನೀವು ಸೈಟ್ ಹತ್ರ ಡೈರೆಕ್ಟಾಗಿ ಹೋಗೋಕ್ಕಾಗಲ್ಲ ಅಂದ್ರೆ ಆಫೀಸ್ ಇರೋದು ಕೆಂಗೇರಿ ಹತ್ರ, ಆಫೀಸ್ ಹತ್ರನೇ ಬನ್ನಿ, ಇಲ್ಲಿಂದನೇ ಫ್ರೀ ಸೈಟ್ ವಿಸಿಟಿಂಗ್ ಇರುತ್ತೆ. ಸೊ ಇನ್ನು ನಮ್ಮ PK Creation YouTube channel ಬರೀ ಯೂಟ್ಯೂಬ್ ಅಲ್ದಲೆ ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಫೇಸ್ಬುಕ್ ಆಗಿರ್ಬೋದು, ಟ್ವಿಟರಲ್ಲೂ ಕೂಡ ಇದೆ, ಅಲ್ಲೂ ಕೂಡ ಹೋಗಿ ಫಾಲೋ ಮಾಡಿ. Thank you.